ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಸಮೃದ್ಧಿ ನೋಡ್ರಿ ಹೆಂಗೆ ಹೊಂಟ್ರ. ನಮ್ಮ ಸಮ್ಮುಗ ಕರ್ಲಿಕ್ಕೆ ಹೋಗ್ಯಾಳ ನೋಡ್ರಿ ನಮ್ಮ ಸಮೃದ್ಧಿ. ಅಲ್ಲಿ ರೋಡಿಗೆ ಕರ್ಲಿಕ್ಕೆ ಹೋಗ್ಯಾಳ್ರಿ ಅವ್ನಿಗೆ ಕರ್ಲಿಕ್ಕ. ಅಣ್ಣ ಕರ್ಕೊಂಡು ಹೊಂಟಾಳ್ರಿ ಆಕಿ. ಸಾಲಿಂದ ಹೊಂಟಾನ್ರಿ ನಮ್ಮ ಸಮ್ಮು ಈಗ. ಹಾಯ್ ಸಮು.
ಹಾಯ್.
ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಅಂತ ನೋಡ್ರಿ. ಸಮ್ಮು ಹಾಯ್ ಮಾಡಿದ್ರೆ ಆಕಿ ಹಾಯ್ ಅಂತಾಳ್ರಿ. ಸಮ್ಮು ಹಾಯ್ ಮಾಡಂದ್ರ ನೋಡ್ರಿ ಇಬ್ರು ಅಕ್ಕ ತಮ್ಮ ಅದು ಅಣ್ಣ ತಂಗಿ ಹೊಂಟಾರ ನೋಡ್ರಿ. ಹಾಯ್. ಇದು ನೋಡ್ರಿ ಫ್ರೆಂಡ್ಸ, ನಮ್ಮ ಯಜಮಾನ್ರು ಹುಲ್ಜಂತಿ ಹೋಗಿದ್ರಲ್ರಿ. ಹುಲ್ಜಂತಿ ಹೋಗಿ ಮತ್ತು ಆ ಕಡೆ ಪಂಡ್ರಾಪುರಕ್ಕೆ ಹೋಗಿದ್ರಿ. ಇದು ಪಂಡ್ರಾಪುರದಂದು ನೋಡ್ರಿ ಇದು. ಅಲ್ಲಿ ಪಂಢರಪುರ ಗೊತ್ತಿದ್ರು ಅವ್ರಿಗೆ ಗೊತ್ತಿರ್ಬೋದು, ನಾವಂತೂ ಹೋಗಿಲ್ರಿ, ನೋಡಿಲ್ರಿ. ಇದೇ ಫಸ್ಟ್ ಟೈಮ್ ರೀ ನಮ್ಮ ಯಜಮಾನ್ರು ಹೋಗಿರೋದು. ಅಲ್ಲೊಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿರ್ರಿ. ಅವು ಇಷ್ಟು ದಿನ ಹಾಕ್ಬೇಕು ಹಾಕ್ಬೇಕಂತಂದ್ರೆ ನನಗೆ ಹಾಕೋದೇ ಆಗಿಲ್ಲ ರೀ. ಇದು ಅಂತಂದ್ರೆ ಹುಲ್ಜಂತಿ ಒಳಗಿನ ನೋಡ್ರಿ ಇದು. ಕಾಣಿಸ್ತಿರ್ಬೋದು ರೀ ಭಂಡಾರ ನೋಡ್ರಿ, ಎಷ್ಟೊಂದು ಭಂಡಾರ ಹಾರ್ಸ್ಯಾರ ಅಂತೇಳ್ರಿ. ಹುಲ್ಜಂತಿ ಮಾಳಿಂಗರಾಯ ಅಂತಂದ್ಮೇಲೆ ಭಂಡಾರದಾಗ ಮುಳುಗಿ ಹೇಳ್ತಾನೆ ರೀ, ಅಷ್ಟ ಭಂಡಾರ ಹಾಕ್ತಾರೆ ಇಲ್ಲಿ. ನೋಡ್ತಿರ್ಬೋದು ಎಷ್ಟು ಭಂಡಾರ ಹಾರ್ಸಕತ್ತಾರ ಇನ್ನ ಭೀ. ಇದು ಹುಲ್ಜಂತಿದಂದು ನೋಡ್ರಿ, ಅದು ಪಂಡ್ರಾಪುರದಂದ್ರಿ, ಇದು ಹುಲ್ಜಂತಿದಂದ್ರಿ. ನನಗೆ ಕ್ಲಿಪ್ಪಿಂಗ್ ಹಾಕ್ಲಕ್ಕನೇ ಮಿಸ್ ಆಗಿ ಹಾಕೀನಿ ರೀ ನಾನು. ಯಾಕಂದ್ರೆ ಮೊದ್ಲು ಹೋಗಿರೋದ ಹುಲ್ಜಂತಿಗೆ ರೀ ಅವ್ರ. ಹುಲ್ಜಂತಿ ಮಾಳಿಂಗರಾಯಗ ನೋಡ್ಕೊಂಡ ಅಂದ್ರೆ ಅಲ್ಲಿ ದೀಪಾವಳಿ ಪಾಡ್ಯ ದಿನ ಅಮಾವಾಸ್ಯೆ ದಿನ ಶಿವ ಪಾರ್ವತಿ ಬಂದ ಶಲ್ಯ ಮುಂಡ ಸುತ್ತ ಹೋತಾರ್ರಿ. ಶಲ್ಯ ಮುಂಡಾಸ್ ಅಂತಾರಲ್ಲವ, ಮುಂಡಾಸ್ ಸುತ್ತ ಹೋಗ್ತಾರೆ ರೀ, ಶಲ್ಯ ಮುಂಡಾಸ್ ಅಂತೇಳಿ ಕರೀತಾರೆ ನಮ್ಮ ಕಡೆಗೆ ಅಂತಂದ್ರೆ. ಅದು ಶಿವ ಪಾರ್ವತಿ ಬಂದ ಅವತ್ತು ಅಮಾವಾಸ್ಯೆ ದಿನ ಮಾಳಿಂಗರಾಯ ಮುತ್ಯಾಗ ಸುತ್ತ ಹೋಗ್ತಾರೆ ರೀ. ಸುತ್ತ ಹೋದ್ಮೇಲೆ ರಾತ್ರಿ ಹನ್ನೆರಡು ಗಂಟೆಗೇನ ಸುತ್ತಾರಂತ್ರಿ ಬಂದೆ. ಅದನ್ನೆಲ್ಲ ನೋಡ್ಕೊಂಡ ಯಜಮಾನ್ರು ತಿ ಅಲ್ಲಿಗೆ ಹೋಗಿರೋದ್ರಿ ಪಂಡ್ರಾಪುರ್ಕ. ಇದು ಹುಲ್ಜಂತಿ ಒಳಗಿನ ನೋಡ್ರಿ ಇದು. ಅಂದ್ರೆ ಯಜಮಾನ್ರ ಮೊಬೈಲ್ ಭೀ ಸರಿ ಇರಲಿಲ್ಲ ರೀ. ಮತ್ತು ಅದ್ರೊಳಗೆ ರಾತ್ರಿ ಹೊತ್ತು ವೀಡಿಯೋಸ್ ಮಾಡ್ಕೊಂಡ್ರೆ ನೋಡ್ರಿ ಭಾಳ ಒಂದು ಸ್ವಲ್ಪ ಕ್ಲಿಪ್ಪಿಂಗ ಅಂದ್ರೆ ಒಂದು ಸ್ವಲ್ಪ ಮಂಜು ಮಂಜು ಥರ ಬಂತು ರೀ ಭಾಳಷ್ಟು ಅದು. ರಾತ್ರಿ ಹನ್ನೆರಡು ಗಂಟೆಗೆ ಸುತ್ತಾರಂತ್ರಿ. ಅಂದ್ರೆ ಅವತ್ತಿನ ಶಿವ ಪಾರ್ವತಿಯವರು ಬಂದು ಸುತ್ತಿ ಹೋಗ್ತಾರಂತ್ರಿ. ಅದು ನೋಡೋಕೆ ಒಂದು ಕಣ್ಣು ಸಾಲಂಗಿಲ್ಲ ರೀ, ಅಷ್ಟು ಅದ್ಭುತವಾದ ಸೇ ಇದು ಅಂತಂದ್ರೆ ಸ್ಥಳ ಅಂತಂದ್ರೆ ಹುಲ್ಜಂತಿ ಮಾಳಿಂಗರಾಯ ಅಂತಲೇ ಹೇಳ್ಬೋದು ರೀ. ಭಾಳ ಅಂದ್ರೆ ಭಾಳ ಖುಷಿ ಆತು ರೀ ನಮಗಂತೂ. ಇದೇ ಫಸ್ಟ್ ಟೈಮ್ ರೀ. ಯಜಮಾನ್ರು ಎಷ್ಟು ಸರ್ತಿ ಹೋಗ್ಬೇಕಂತ ಅಂದ್ಕೊಂಡಿದ್ರಿ, ಆದ್ರೆ ಹೋಗೋಕ್ಕಾಗಿರ್ಲಿಲ್ಲ ರೀ ಅವ್ರಿಗೆ. ಫಸ್ಟ್ ಟೈಮ್ ನೋಡ್ರಿ ಅವ್ರು ಹುಲ್ಜಂತಿ ಹೋಗಿದ್ದ. ನನಗೂ ಒಂದು ಸರ್ತಿ ಹೋಗ್ಬೇಕಂತ ಆಸೆ ರೀ. ನೋಡ್ಬೇಕು ರೀ ಯಾವಾಗ ಆಗ್ತದ ಗೊತ್ತಿಲ್ಲ. ಯಾಕಂತಂದ್ರೆ ನಮ್ಮ ಕುಲದೇವರು ಹೋಗ್ಬೇಕು ಹೋಗ್ಬೇಕಂತ ಭಾಳಷ್ಟು ಆಸೆ ಇಟ್ಕೊಂಡಿರಿ ಯಜಮಾನ್ರು. ಈ ವರ್ಷ ಕೂಡಿ ಬಂತ್ರಿ ಅವ್ರಿಗೆ ಕಾಲ. ಮತ್ತು ನಾವು ಹೋಗೋದ ಯಾವಾಗ ಕೂಡಿ ಬರ್ತದ ಗೊತ್ತಿಲ್ಲ ರೀ. ನೋಡಮ್ರಿ ಹೋದೆವು ಅಂತಂದ್ರೆ ಅದನ್ನ ಶೇರ್ ಮಾಡ್ಕೋತೀನಿ ರೀ ನಾನು. ಯಾವಾಗಾರೇ ಒಂದು ಸರ್ತಿ ಹೋಗ್ಬೇಕಂತ ಅನ್ಸಕತ್ತದ ರೀ. ನೋಡ್ಬೇಕು ರೀ ಎಷ್ಟು ಜನ ನೋಡ್ರಿ, ಎಲ್ಲಿ ನೋಡ್ತೀರಿ ಅಲ್ಲಿ ಜನನೇ ಜನ ರೀ. ಭಾಳಷ್ಟು ಜನ ಅಂತ್ರಿ ಅಲ್ಲಿ. ಯಜಮಾನ್ರು ಹೇಳಕತ್ತೀರಿ ಕಾಲು ಇಡಕ್ಕೂ ಜಾಗ ಇರಂಗಿಲ್ಲ ಅಂತೇಳಿ. ಭಂಡಾರ ನೋಡ್ರಿ ಎಷ್ಟೊಂದು ಹಾರಿಸ್ತಾರಂತೇಳ್ರಿ. ಒಬ್ರೊಬ್ರ ಮುಖನೂ ಖೂನ ಸಿಗಂಗಿಲ್ಲ ರೀ, ಅಷ್ಟು ಭಂಡಾರ ಹಾರಿಸ್ತಾರೆ ರೀ ಅಲ್ಲಿ. ಭಾಳಷ್ಟು ಭಂಡಾರ ರೀ. ಭಂಡಾರ ನೋಡ್ತಿರ್ಬೋದು ನೀವು ಅಲ್ಲಿ ನೋಡ್ರಿ ಎಷ್ಟು ಭಂಡಾರ ಅಂತೇಳಿ ರೀ. ಭಂಡಾರದಾಗನ ಒಬ್ರೊಬ್ಬರ ಮುಖ ಕಂಡಲ್ಲ, ಒಬ್ರೊಬ್ರು ಗುರ್ತು ಸಿಗಂಗಿಲ್ಲ ರೀ, ಅಷ್ಟು ಭಂಡಾರ ಹಾರಿಸ್ತಾರೆ ಅಲ್ಲಿ ಹುಲ್ಜಂತಿ ಮಾಳಿಂಗರಾಯನ ಬಿಲ್ಯಕ. ನಮ್ಮ ಯಜಮಾನ್ರಂತೂ ಖೂನನೇ ಸಿಗಲಾಗಿರಿ, ಅಷ್ಟು ಭಂಡಾರ ಇತ್ತು ರೀ. ಅವ್ರ ಫೋಟೋಸ್ ಎಲ್ಲ ಹಾಕಿದ್ರು ರೀ ಆ ಟೈಮ್ನಾಗ ಅಲ್ಲಿ ಹೋದಾಗ.
ಈಗ ನೋಡ್ರಿ ಫ್ರೆಂಡ್ಸ್, ಕರ ಬಿಟ್ಕೊಂಬಂದ್ರಿ, ಹಾಲು ಕರ್ಕೊಂಬಂದ್ರಿ ನಾ ಈಗ ಹೋಗಿ. ಯಾಕಮ್ಮ ಈಗ ಹೋಗಿ ಹಾಲು ಕರ್ಕೊಂಬಂದೀನಿ ರೀ. ಈಗ ಅಡ್ಗೆ ಮಾಡ್ಬೇಕ್ರಿ. ನಮ್ಮ ಊರಿಗೆ ಹಾಲು ಕರ್ಕೊಂಬಂದ್ರಿ. ಟೈಮ ಐದೂವರೆ ಆಗ್ಯದ್ರಿ. ಈಗ ಜಲ್ದಿನೇ ಹಾಲು ಕರ್ದೀನಿ, ಯಾಕಂದ್ರೆ ಭಾಳ ದಾಮಿ ರೀ, ಮತ್ತು ಹಾಲು ಕರಗುಡ್ಸಂಗಿಲ್ಲ ರೀ. ಅದಕ್ಕೆ ಈಗ ಹೋಗಿ ದೌಡನ ಹಾಲು ಕರ್ಕೊಂಬಂದ್ರಿ.
ಈಗ ನೋಡ್ರಿಪ್ಪ, ಹಾಲು ಕರ್ಕೊಂಬಂದಿನಿ. ಈಗ ಇಲ್ಲಿ ಇಟ್ಟಿನಿ. ಈಗ ಒಂದು ಒತ್ಗಕ್ಕೆ ಹಾಕಿ ಕಾಸ್ಲಾಕ್ ಇಡ್ಬೇಕ್ರಿ ಇವಕ್ಕ.
ಈಗ ನೋಡ್ರಿ ಯವ್ವ ಅಂತಂದ್ರ ಮಸಾಲೆ ರೆಡಿ ಮಾಡಕತ್ತಾರ್ರಿ. ನಾನೊಂದು ರೆಸಿಪಿ ಶೇರ್ ಮಾಡ್ಕೋತೀನಿ ರೀ ನಮ್ಮ ಜೊತೆ. ಈಗ ಅದ್ರದ್ದೆಲ್ಲ ಮಸಾಲೆ ಅವ್ವ ಕುಟ್ಟಿ ರೆಡಿ ಮಾಡಕತ್ತಾರ ನೋಡ್ರಿ.
ಈಗ ನೋಡ್ರಿ, chicken ತೊಗೊಂಬಂದಾರ್ರಿ ಯಜಮಾನ್ರು. chicken sambar ಮಾಡ್ತೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ
ಜೋಗಿ
ಇದನ್ನ ತೊಳಿತೀನಿ ರೀ. ಈಗ ನಿಮ್ಮ
ಮಮ್ಮಿ
ಏ ಸುಮ್ಕೂರು.
ಪಪ್ಪ ತಂದು ಕೊಟ್ಟನ ಜೋಗಿ ಅಣ್ಣನ ಕೈದಾಗ,
ಜೋಗಿ
ಜೋಗಿ ಅಣ್ಣನ ಕೈದಾಗ ನಿಮ್ಮ ಪಪ್ಪ ತಂದು ಕೊಟ್ಟನ ಈ ಕಡೆ.
ನೀರು
ಹ್ಞೂ ಹ್ಞೂ ಈಗ ನೋಡ್ರಿ, ಇದ ತೊಳಿತೀನಿ ರೀ ಒಂದು ಎರಡು ಮೂರು ಸರ್ತಿ.
ನೀರು ನೀರು
ನೀ ಸುಮ್ ಕೊಡಪ್ಪು ಜರ.
ನೀರು ಜೋಗಿ ತಂದ್ಕೊತೀನಿ.
ನೋಡ್ರಿ, ಚಿಕನ ತೊಳ್ಕೊಂಡು ತೊಗೊಂಡಿನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕೋತೀನಿ.
ಹಸು ಮಸಾಲೆ ಮಾಡಿ ನಮ್ಮ.
ಆಯ್ತು, ಐದು ನಿಮಿಷ ಪಾಣೆ ಹೊಡೋದು ಒಂದೇ ತಡ, ಇದೇನು ಕುದಿಯೋ ತಡ ಇಲ್ಲ.
ಏ ತಿನ್ನೋದ.
ಈಗ ಇದಕ್ಕೆ ಗಟ್ಟಿ ಮೊಸರು ರೀ ಮನೆ ಒಳಗಿಂದ ನಾನಿಲ್ಲಿ ಒಂದು ಅರ್ಧ ಬಟ್ಲ ಹಾಕೊಂಡೀನಿ ರೀ.
ಅವ್ ತಿನ್ನಲಾಗ್ಯಾರ ವಾಲಂತ ಇಬ್ರು
ರುಚಿಗೆ ತಕ್ಕಷ್ಟ ಉಪ್ಪು ರೀ.
ನೋಡಕತ್ತೀನಿ.
ಖಾರ ಹಾಕಿರಿ ಇದಕ್ಕೆ.
ಅಲ್ಲಿ ಕೊಟ್ಟಿಂದ ನೀರಿಟ್ಟಿ.
ಇಲ್ಲ.
ಏ ತಗೋ ವಾಲಂತ
ಈಗ ನೋಡ್ರಿ, ಇದಕ್ಕೆ ಖಾರ ಹಾಕೋತೀನಿ ರೀ. ಎಷ್ಟು ಚಮಚ ಆಗಲಿ ಖಾರ?
ಬೇಕಿತ್ತ.
ಮತ್ತೆ ಈಗ ಚುಕ್ಕಾಳು ತಗೋ, ಅವ್ರ ಸಲಗೆ ಚುಕ್ಕಾಳು.
ಹ್ಞೂ ಒಂದು ಮೂರು ಚಮಚ ಖಾರದ ಪುಡಿ ಹಾಕೊಂಡೀನಿ ರೀ. ಒಂದು ಚಮಚ, ಒಂದೂವರೆ ಚಮಚ ಗರಂ ಮಸಾಲ ಪುಡಿ.
ಕ್ಯಾರಿ.
ಕ್ಯಾರಿ ಇದು ಕೊಡ್ಲೇಕ.
ಈಗ ಇದಿಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳಮ್ರಿ chicken.
ಹದಿನೈದು ಇರುತ್ತೆ.
ಇಲ್ಲೇ ಇಟ್ಟು ನೋಡ್ರಿ, ಚೀಲ ಇದು ಇದು ಏನಂತಾರೆ ಇದ್ರ ಹಿಂದೆ ಬಾಕಲ್ ಹಿಂದೆ
ಇದು ಹಾಕಲಿ, ಏನು ಹಾಕತ್ತಲ್ಲ ತೆಗಿಲಿದು ಮುಚ್ಚಲಿ
ಏನಿಲ್ಲ. ಹ್ಞೂ ಹ್ಞೂ ಈಗ ನೋಡ್ರಿ, chicken ಎಲ್ಲ ಮಸಾಲೆ ಮೊಸರಿನ ಜೊತೆ ಕಲಸಿಟ್ಟಿನಿ.
ಕವರ್.
ಸು.
ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಇಟ್ಟಿನಿ ರೀ. ಮಸಾಲೆ ಎಲ್ಲ ಇದು ಮಾಡಿ ರೆಡಿ ಮಾಡ್ಕೊಂಡಲ್ರಿ. ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಇಟ್ಟಿನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೋತೀನಿ ರೀ. ಬೆಳ್ಳುಳ್ಳಿ ಯಾಕಂದ್ರೆ ಇಷ್ಟು ಕಪ್ಪ ಅಂತ ಕೊಬ್ಬರಿ ಕುಟ್ಟಿದೇವ್ರಿ, ಹುರಿದಿದ್ ಕೊಬ್ಬರಿ. ಅದಕ್ಕೀಗ ಬೆಳ್ಳುಳ್ಳಿ ಆಮೇಲೆ ಕುಟ್ಟಿದ್ಮೇಲೆ ಎಷ್ಟು ಕಪ್ಪಾಗ್ಯದ ನೋಡ್ರಿ. ಈ ಕಡೆ ಬಾಮ, ಇದು ಅಲ್ಲ ನೋಡ್ರಿ, ಇದು ಹಸಿ ಶುಂಠಿ. ಈ ಕಡೆ ಬರ್ರಿ ಏಮು. ಈಗ ತಿರುವಂಬ್ರಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಅಲ್ರಿ. ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕೊಂಡ್ರಿ.
ಹಾಂ, ಈಗ ಇದಕ್ಕೆ chicken ಇದು ಮಾಡಿಟ್ಟಿವಲ್ರಿ, ಅದನ್ನು ಹಾಕೊಳ್ಳೋದು. ಇದು ಮಿಕ್ಸ್ ಮಾಡ್ಕೊತೀನಿ ಮಸಾಲೆ ಹಾಕಿ chicken. ಇದು ಕುದಿಲಿಕತ್ತಿ ಚಿಕನ್ಕ ನಾನಷ್ಟು ಮಸಾಲೆ ಹಾಕೊಳ್ಳೋದಾರೆ ಹಾಕೋತೀನಿ.
ಹಾಂ,
ಇದು ನೋಡ್ರಿ ಕೊತ್ತಂಬರಿ ಪುದೀನ ಪೇಸ್ಟ, ಇದು ಉಳ್ಳಾಗಡ್ಡಿ ಹುರಿದ ಕುಟ್ಟಿದ ಪೇಸ್ಟ, ಇದು ಒಣ ಕೊಬ್ಬರಿ ಹುರಿದು ಕುಟ್ಟಿದ ಪೇಸ್ಟ್ ರೀ.
ಹೋಗ್ಬಾರ್ದಪ್ಪ ಅಲ್ಲಿ. ಇಲ್ಲಿದ ನೋಡ್ಬೇಕ.
ಇವೆರಡು ಹಾಕೊಂಡೆ ನೋಡ್ರಿ. ಈಗ ತಿರುಗ್ತೀನಿ. ಈಗ ನೋಡ್ರಿ chicken sambar ಅಂತೂ ಕುದಿಲಿಕತ್ತದ ರೀ. ಈಗ ಇದಕ್ಕೆ ನಾನು ನೀರು ಹಾಕಿಲ್ರಿ, ಈಗ ಮೊಸರಿನ ನೀರು ಬಿಟ್ಟಿದ್ದ ನೋಡ್ರಿ. ಇದಿಷ್ಟು ಎಲ್ಲ ನೋಡ್ತಿರ್ಬೋದ್ರಿ, ಮಸ್ತ್ ಅಂದ್ರೆ ಮಸ್ತ್ ರೀ. ಈಗ ಇದಕ್ಕೆ ನೀರು ಹಾಕೊಂತೀನಿ ರೀ,
ಈ ಕಡೆ ಬರ್ರಿ.
ಯಾಕಂದ್ರೆ ಖಡಕ್ ರೊಟ್ಟಿ ಜೊತೆ ಬೇಕ್ರಿ ನಮಗೆ, ಅದಕ್ಕೆ ಎಷ್ಟು ಬೇಕು ಅಷ್ಟ ನೀರು ಹಾಕೋತೀನಿ ರೀ.
ಸುಮ್ಮ ಮಾಡಿದ್ರೆ ಹುಳ.
ಈಗ ನೋಡ್ರಿ chicken sambar ಇಷ್ಟು ನೀರು ಹಾಕೊಂಡು ನೋಡ್ರಿ.
ಹಾಂ, ಅದೇನು
ಕೊತ್ತಂಬರಿ ಕೊತ್ತಂಬರಿ
ನೋಡ್ರಿ
ಎಲ್ಲಿದು?
ಇಲ್ಲಿ ಬಿದ್ದು ಬಿದ್ದು ಇಲ್ಲಿ.
ಇಲ್ಲಿ ಬಿದ್ದಿದ
ಇದಕ್ಕೆ ಒಂದು ಎರಡು ಕುದಿ ಕುದಿಲಿಕ್ಕೆ ಬಿಡ್ತೀನಿ ರೀ. ಈಚ್ ಕಡೆಗೆ ಅಂತಂದ್ರೆ ಅನ್ನಕ್ಕೆ ಇಟ್ಟಿನಿ ರೀ, ಆ ಕಡೆ ಅನ್ನ ಭೀ ರೆಡಿ ಆಗ್ತದೆ ರೀ. ಆ ಕಡೆ ಪಲ್ಯ ಕುದಿತಕ ಹಾಕಿನ ಅದಕ್ಕೆ. ಈಗ ನೋಡ್ರಿ ಪಲ್ಯ ರೆಡಿ ಇದೆ, ಊಟ ಮಾಡ್ಕೊತಿದ್ದೆವು ಎಲ್ಲರೂ.
ಹಚ್ಚಿ.
ನೋಡ್ರಿ chicken sambar ಖಡಕ್ ಖಡಕ್ ಜೋಳದ ರೊಟ್ಟಿ ಜೊತೆ ಸಾಂಬಾರು ಹಾಕಿಟ್ರ ಅವ್ರ ಉಂಡ ಮಕ್ಕೊಂಡ್ರೆ ನೋಡ್ರಿ ನಮ್ಮ ಸಮೂ ಸಮೃದ್ಧಿ ಎಲ್ಲ.
ಅದು ನನಕ
ಇದ್ರಾಗೆ ಹಾಕಿ ನನಗೆ, ಇದ್ರಾಗ ಹಾಕಿ ನನಗೆ ರೊಟ್ಟಿ ಮುರ್ದು ಹಾಕೋತೀನಿ, ಅದ್ರಾಗೆ ಹಾಕು.
ಇಲ್ಲ.
ಯಾವ ಹಾಕೋ ರೊಟ್ಟಿ ಒಕ್ಕಟ್ಟ. ಹ್ಞೂ ಇದು ಕಟ್ಟಿ ಅವ್ ರೊಟ್ಟಿ ಅವ್ ರೊಟ್ಟಿ ಒಕ್ಕಟ್ಟು.
ಒಂದು
ಹ್ಞೂ ಅವೆರಡು ಒಕ್ಕಟ್ಟು.
ಒಂದು
ಇದು ತಿನ್ನು, ಅದು ತಿನ್ಗುಡ್ಸಲ್ಲ ಇದಕ್ಕೆ. ಇದಕ್ಕೆ ಇಲ್ಲೇ ಹಾಕು ಒಂದು ಬಾಕಲ್ದಾಗ ಹಾಕು, ಇದಕ್ಕೆ ಇಲ್ಲೇ ಹಾಕು ಬಾಕಲ್ದಾಗೆ.
ಡಬಲ್ ಡಬಲ್ ಹಾಕಿದ.
ಹ್ಞೂ ಡಬ ರೊಟ್ಟಿ ಹಾಕಿ ನಾವು ಉಸು ಡಬ ರೊಟ್ಟಿ ತಿಂದವು,
ಹಾಂ,
ಡಬ ರೊಟ್ಟಿ ತಿಂದ ತಿನ್ನಲಾಗ್ಯದ ಅದಕ್ಕೆ. ನನ್ಗೆ ರೊಟ್ಟಿ ಮುರಿದು ಹಾಕಿ ನಂಗೆ ಕಾಲು ಹಾಕ್ಬೇಡವ.
ಕಾಲಿಲ್ವಾ? ಹಂಗಿಲ್ಲ, ಹಾಳಾಗ ಚಪ್ಪಿ.
ರೊಟ್ಟಿ ಕೊಡ್ಲಿ. ಏನು ಮಾಡಕತ್ತಿ? ಹಾಂ, ಏನು ಊಟ ಮಾಡಕತ್ತಿ? ನೋಡ್ರಿ chicken ಊಟ ಮಾಡ್ಕತ್ತಿದೇವ್ರಿ ನಮ್ಮ ಮನ್ಯಾಗ ಇವತ್ತು. ಇವತ್ತು ಯಾವಾರ? ಬುಧವಾರ. chicken sambar ಮಾಡಿದೇವ್ರಿ.